ಇನ್ನೊಂದ್ಸಲ ಹೇಳಿ.
ಶಿವನ ನೆತ್ತಿಯಲ್ಲಿ ಚಂದ್ರ ಹೇಗೆ ಅಂದವೋ ಚಂದವೋ, ಕಬಡ್ಡಿಯಲ್ಲಿ ಚಂದ್ರ ಮೌಳೇಶ್ವರ ತಂಡವೂ ಕೂಡ ಅಂದ ಚಂದ. ಕುಳವಾಡಿಯ
ಯಂತ್ರ
ಬಹು ಬಡಿಯ ಕಿಲಾಡಿ.
ನೆಕ್ಸ್ಟ್ ಬಲಾರೆ
ನ ನ.
ಶ್ರೀ ಮಹಾವಿಷ್ಣು ಗೆಳೆಯರ ಬಳಗ ಕೊಂಡೋಡಿ, ವನದುರ್ಗಿ ಕೆಂಬಾಳ್ ಎ ಆದಷ್ಟು ಬೇಗ.
ಅಂಕಣದಲ್ಲಿ ಬರಬೇಕು.
ದಯವಿಟ್ಟು ಮುಂದಿನ ಪಂದ್ಯಾವಳಿಗೆ ಎಲ್ಲ ತಂಡಗಳಿಗೂ ನಾವು ಫೈನಲ್ ಕಾಲ್ ಅನ್ನ ಕೊಡ್ತಾ ಇದ್ದೇವೆ. ಆದಷ್ಟು ಬೇಗನೆ ಬರದೇ ಇದ್ದಲ್ಲಿ ಯಾವ ಮುಲಾಜಿಲ್ಲದೆ ಕೂಡ ದ್ವಿತೀಯ ರೌಂಡ್ ಆಗಿದ್ದರೂ ಕೂಡ ನಾವು ವಾಕಓವರ್ ನೀಡುತ್ತೇವೆ. ಸಮಯಕ್ಕೆ ನೀವು ಬೆಲೆ ನೀಡಲಿಲ್ಲವಾದರೆ ನಾವು ಕೂಡ ನಿಮ್ಮ ತಂಡಕ್ಕೆ ಬೆಲೆಯನ್ನು ನೀಡುವುದಿಲ್ಲ. ದಯವಿಟ್ಟು ಬೇಗನೆ ಬನ್ನಿ. ಈಗ ನಡೆಯುವ ಪಂದ್ಯ ಹುಲಿಗಿರ್ತಿ ಫ್ರೆಂಡ್ಸ್ ಕುಳವಾಡಿ ವರ್ಸಸ್ ಶ್ರೀ ಚಂದ್ರ ಮೌಳೇಶ್ವರ ಮೇಲಿನ ಕೇರಿ. ಮುಂದಿನ ತಯಾರಿ ಶ್ರೀ ಮಹಾವಿಷ್ಣು ಗೆಳೆಯರ ಬಳಗ ಕಂಡೋಡಿ ಹಾಗೂ ವನದುರ್ಗಿ ಕೆಂಬಾಲ್ ತಂಡ ಟಾಸ್ಗಾಗಿ ಬರಬೇಕು. ಕಂಡೋಡಿ ತಂಡ ಬಂದಿದೆ, ದಯವಿಟ್ಟು ಕೆಂಬಾಲ್ ತಂಡ ಬನ್ನಿ. ಹಾಗೆಯೇ ಅದಾದ ನಂತರದ ಪಂದ್ಯ ಜೈ ಹನುಮಾನ್ ಹಾಡಗೇರಿ ಶ್ರೀ ವನದುರ್ಗಿ ಕೆಂಬಾಲ್ ಬಿ. ಮುಂದಿನ ಪಂದ್ಯ ಹಾಡಗೇರಿ ವರ್ಸಸ್ ಕೆಂಬಾಲ್ ಬಿ. ದಯವಿಟ್ಟು ತಂಡದ ಆಟಗಾರರೇ, ಮುಂದಿನ ಪಂದ್ಯದ ಆಟಗಾರರೇ, ದಯವಿಟ್ಟು ಯುದ್ಧಕ್ಕೆ ಸಿದ್ಧರಾಗಿರುವ ಸೈನಿಕರಂತೆ ಪ್ರವೇಶ ದ್ವಾರದ ಬಳಿ ಸಿದ್ಧರಾಗಿ. Decide right. ದಯವಿಟ್ಟು ಇದೊಂದು ನಮ್ಮ ವಿನಮ್ರ ವಿನಂತಿ. ಕಂಡೋಡಿ ಹಾಗೂ ಕೆಂಬಾಲ್ ಎ ತಂಡದ ಆಟಗಾರರು ಪೂರ್ವ ಸಿದ್ಧರಾಗಿ ಪ್ರವೇಶ ದ್ವಾರದ ಬಳಿ ನಿಂತಿರಿ. ಈ ಒಂದು ಪಂದ್ಯ ಮುಗಿದ ತಕ್ಷಣವೇ ಬನ್ನಿ.
Court court Kandodi
Decide right.
court
ಶ್ವೇತ ವಸ್ತ್ರಧಾರಿಯನ್ನು ಅಂಕಗಳಿಕೆಗಾಗಿ ಭೇಟಿ. ಸತ್ಯ ಒಪ್ಪಿಕೊಂಡಂತ ಆಟಗಾರ, ಈ ಆಟಗಾರರು ಬೇಕು ನಮಗೆ. Decide right.
right
One zero. Number ಹತ್ತು.
decide.
Decide right. Come on Venki, Venki alias Rocky. ಅದ್ಭುತ. ಶ್ರೀಯುತ ಮಹಾಬಲ್ ಸರ್ ಹಾಗೂ ಹರ್ಷ ಸರ್ ಅವರು ಈ ಒಂದು ಪಂದ್ಯಾವಳಿಯ ನಿರ್ಣಾಯಕತ್ವವನ್ನು ವಹಿಸಿಕೊಂಡಿರ್ತಾರೆ. ಎರಡು ಶೂನ್ಯ. ಇದೇ ಕಬಡ್ಡಿ ಆಟಿಯ ಆಟದ ರಚ್ಚು. ಹಿಂದಿನ ದಾಳಿಯಲ್ಲಿ ತನಗೆ ಪೆಟ್ಟಾದರೂ ಕೂಡ ತಾನೇ ತಂಡದ ಸಂಘಟನೆಯ ಜವಾಬ್ದಾರಿಯನ್ನ ವಹಿಸಿಕೊಂಡಿರುವಂತ ಮೂವತ್ತೈದು ನಂಬರಿನ ಹರ್ಷ.
ಎಸ್ ಎಸ್
ಎರಡು zero. Line umpires be alert. Uday ಹಾಗೂ ನಾಗರಾಜ್ ಅವರ ಜುಗಲ್ಬಂದಿಯೊಂದಿಗೆ ಲೈನ್ ಅಂಪೈರ್.
ಸಮ ಸಮ ಅಲ್ಲ?
ಮತ್ತೆ ಬಂದ ಹರ್ಷ, ನಂಬರ್ ಮೂವತ್ತೈದರ ಹರ್ಷ.
ಎರಡು ಸಮ.
ಹಲವಾರು ಪಂದ್ಯಾವಳಿಗಳಲ್ಲಿ ಈ ಪಂದ್ಯದ ಗತಿಯನ್ನ ತಿರುವಬಲ್ಲಂತ ಆಟಗಾರ. ಹರ್ಷನಿಂದ ಸಿಗುವುದೇ ಹರುಷ. ಈತ ಕೆಲವೊಮ್ಮೆ ಆಗಬಲ್ಲ ರಾಕ್ಷಸ, ಅಂಕಗಳನ್ನ ಕದಿಯಬಲ್ಲಂತ ರಾಕ್ಷಸ. ಯಾವುದೇ ಅಂಕವಿಲ್ಲ.
ಎರಡು ಸಮ.
ಎರಡು ಸಮ,
ಏ ಇಲ್ಲ.
ಎರಡು ಸಮ. ಸಮಬಲ ಸಮಬಲ. ಓಹೋ, ಮೂರು ಎರಡು.
ಸಸ್ ಸಸಿ ಸಸಿನ
ಕುಳವಾಡಿ.
In favor of Kulavadi.
ಸಸಿನ
ಓಹೋ, ಶ್ರೀ ವನದುರ್ಗಿ ಕೆಂಬಾಳ ಎ.
आमका ना रे चाळीस नको आमका. हा? ते काय सांगतो रे, आपण बोल रे बऱ्या. होय. हा, पाटील रे मी आईल्यार.
ಐದು ಮೂರು ಚಂದ್ರಮೌಳೇಶ್ವರ.
ಮೂರು ಐದು ಇನ್ ಫೇವರ್ ಆಫ್ ಚಂದ್ರ ಮೌಳೇಶ್ವರ ತಂಡ. ಅದ್ಭುತವಾದಂತಹ ಹಿಡಿತ ಇವರ ತಂಡ. ಹರ್ಷ
ಮೂರು.
ಆರು ಮೂರಲ್ಲ.
ಮೂವತ್ತೈದರ ನಂಬರ್ನ ಜರ್ಸಿಯನ್ನು ಧರಿಸಿರುವಂತಹ ಹರ್ಷ, ಚಂದ್ರ ಮೌಳೇಶ್ವರ ತಂಡದ ತಿಲಕ್ ಅಧೀರ.
ಇದು ಯಾವ್ದು ಇದು?
ಅಂಕಗಳನ್ನು ತರಬಲ್ಲಂತಹ ಧೀರ.
ಕುಳವಾಡಿ.
ನಿಧಾನಗತಿಯ ಆಟಕ್ಕಾಗಿ ಕೊನೆಯ ಮೂರು ನಿಮಿಷಗಳು ಮಾತ್ರ ಬಾಕಿ. ನಕ ನಕ ನಕ, ಸೋಡ್ ಸೋಡ್ ಸೋಡ್. ಈ ಬಾರಿ Super tackle is on. Game is also on.
Decide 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 decide.
Decide right.
नहीं जीता है।
ಓಹೋ, ತಟ್ಟು ತಟ್ಟು ಚಪ್ಪಾಳ ಪುಟ್ಟ ಮಗು. ಅತ್ಯುತ್ತಮವಾದಂತಹ ಹಿಡಿತ. ಒಂಬತ್ತು ಮೂರು. ಅದ್ಭುತವಾದಂತಹ ಹಿಡಿತ. ಆಹಾ,
ಒಂಬತ್ತು ನಾಲ್ಕು.
ಒಂಬತ್ತು ನಾಲ್ಕು ಹತ್ತು. ನಿದ್ರೆಯನ್ನ ಬಡಿದೋಡಿಸುವ ಪಂದ್ಯಗಳು. ಎಲ್ಲ ತಂಡಗಳು ಕೂಡ ಶಕ್ತಿಶಾಲಿಯಾಗಿರುವಂತಹ ತಂಡಗಳು. ಕೊನೆಯ ಒಂದು ನಿಮಿಷ ಮಾತ್ರ ಬಾಕಿ. ಅರವತ್ತು ಸೆಕೆಂಡ್ನ ಹೀರೋ ಯಾರಾಗಬಲ್ಲರು?
Toss toss.
ದಯವಿಟ್ಟು ಬೇಗ ಬನ್ನಿ. ಶ್ರೀ ಜೈ ಹನುಮಾನ್ ಹಾಡಗೇರಿ ವರ್ಸಸ್ ಶ್ರೀ ವನದುರ್ಗಿ ಕೆಂಬಾಲ್ಪಿ. ದಯವಿಟ್ಟು ಬೇಗ ಬನ್ನಿ ನಾಣ್ಯ ತುಮಿಕೆಗಾಗಿ.
ಮೇಲಿನ ಕೇರಿ ಕುಳವಾಡಿ.